ಪಕ್ಷ ಹೀಗೆ ಸಂಘಟನೆ ಮಾಡಿ ಹಿಂಗೆ ಮುಂದುವರ್ಸ್ಕೊಂಡು ಹೋಗಲಿ ಅಂತ ಅವ್ರನ್ನ ಹಾರೈಸ್ತಾ ಇದ್ದೀನಿ.
ಮುಂದಿನ ಬಾರಿ ಎಮ್ ಎಲ್ ಎ ಆಗಲಿ ಅಂತ ನಾವು ಆಶಿಸ್ತೇವೆ.
ಅಶೋಕಣ್ಣವರ ಹುಟ್ಟುಹಬ್ಬ ಇದೆ, ಶುಭಾಶಯ ತಿಳಿಸಕ್ಕೆ ಬಂದಿದ್ದೀವಿ.
ಕುಮಾರ್ ಅವರು ಇಂದು ಜನ್ಮದಿನವನ್ನು ಆಚರಿಸ್ಕೊಳ್ತಾ ಇದ್ದಾರೆ. ಅವರಿಗೆ ಹಾರ್ದಿಕ ಶುಭಾಶಯಗಳೊಂದಿಗೆ ದೇವರು ಭಗವಂತ ಅವರಿಗೆ ನೂರು ಕಾಲ ಆಶೀ ಒಳ್ಳೆಯ ಆಶೀರ್ವಾದನ ಮಾಡಲಿ ಅಂತ ಕೇಳ್ತೀನಿ.
ಜೆ ಡಿ ಎಸ್ ಮುಖಂಡರಾದ Ashokkumar ಅವರಿಗೆ ಹುಟ್ಟುಹಬ್ಬದ ಮಲ್ಲೇಶ್ವರಂ ಎಲ್ಲ ನಾಗರಿಕ ಬಂಧುಗಳಿಂದ ಅವರಿಗೆ ಶುಭಾಶಯಗಳನ್ನು ಹೇಳ್ತಾ ಇದ್ದೀವಿ. ನೂರು ಕಾಲ ಅವರು ಚೆನ್ನಾಗಿರಲಿ, ನಮಗೆ ಇದೇ ಥರ ಪಕ್ಷ ಹೀಗೆ ಸಂಘಟನೆ ಮಾಡಿ ಹಿಂಗೆ ಮುಂದುವರ್ಸ್ಕೊಂಡು ಹೋಗಲಿ ಅಂತ ಅವ್ರನ್ನ ಹಾರೈಸ್ತಾ ಇದ್ದೀವಿ.
ಜೆ ಡಿ ಅಧ್ಯಕ್ಷರಾದಂತಹ ಸಿ ಎನ್ Ashokkumar ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಏನು ಮಾಡೋದು ಸರ್? ಅಲ್ಲ, ಮುಂದಿನ ಒಳ್ಳೆ ಆರೋಗ್ಯ ಕೊಟ್ಟು, ಐಶ್ವರ್ಯ, ಅಧಿಕಾರ ಕೊಟ್ಟು ಅವ್ರನ್ನ ದೇವ್ರು ಕಾಪಾಡ್ತಾರೆ.
ಮಲ್ಲೇಶ್ವರ ಕ್ಷೇತ್ರದ ಜನತಾದಳದ ಅಧ್ಯಕ್ಷರಾದಂಥ Ashokkumar ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಮತ್ತು ಜನತಾ ಕೋಪರೇಟಿವ್ ಬ್ಯಾಂಕ್ ನಿರ್ದೇಶಕರು ಮತ್ತು ಅಲ್ಲಿ ಹಲವಾರು ಕೆಲಸಗಳು ಮಾಡಿರ್ತಕ್ಕಂಥ ಸಮಾಜ ಸೇವೆಯಲ್ಲಿ ಧೀಮಂತ ನಾಯಕರು. ಹೇಳಬೇಕು ಅಂದರೆ ಎಲ್ಲ ದೇವಸ್ಥಾನಗಳಿಗೆ, ಜನಗಳಿಗೆ, ಇಲ್ಲಿವರೆಗೂ ಅವರು ನಂಬಿರ್ತಕ್ಕಂಥ ಕಾರ್ಯಕರ್ತರಿಗೆಲ್ಲ ಒಳ್ಳೆ ಸಹಕಾರ ಕೊಟ್ಟು ಇಂಥ ವ್ಯಕ್ತಿನ ಸಿಕ್ಕೋದು ಅಪರೂಪ ಅಂತ ನಾನು ಹೇಳ್ ಹೇಳೋದಕ್ಕೆ ಇಷ್ಟಪಡ್ತೇನೆ. ಮತ್ತು ಇವ್ರ ಜೀವನದಲ್ಲಿ ನಾವೆಲ್ಲ ನಮ್ಮ ಕಾರ್ಯಕರ್ತರೆಲ್ಲ ಏನು ಆಸೆ ಇಟ್ಕೊಂಡಿದ್ದೀವಿ ಅಂದರೆ ಆರೋಗ್ಯ ಬಗ್ಗೆ ಕೊಟ್ಟು, ಐಶ್ವರ್ಯ ಕೊಟ್ಟು ಮುಂದಿನ ಬಾರಿ ಎಮ್ ಎಲ್ ಎ ಆಗಲಿ ಅಂತ ನಾವು ಆಶಿಸ್ತೇವೆ. ನಮ್ಮ ಜನತಾದಳದ ಸುಬ್ರಹ್ಮಣ್ಯ ನಗರದ ಅಧ್ಯಕ್ಷರಾದಂಥ ಕುಮಾರ್ ಅವರು ನಮ್ಮ ಆತ್ಮೀಯ ಮಿತ್ರರು, ನಾವೆಲ್ಲ ಸೇರಿ ಅವರಿಗೆ ಅಭಿನಂದಿಸ್ತೀವಿ. Thank you. ನಮ್ಮ ಸುಬ್ರಹ್ಮಣ್ಯ ನಗರ ಅಧ್ಯಕ್ಷರು ಕುಮಾರ್ ಅವರು ಮತ್ತು ಮಲ್ಲೇಶ್ವರ ಕ್ಷೇತ್ರದ ಜನರಲ್ ಸೆಕ್ರೆಟರಿ ಆದಂಥ ರವಿಯವರು, ಇವರೆಲ್ಲ ಪಕ್ಷಕ್ಕೋಸ್ಕರ ದುಡಿತಾ ಇದ್ದಾರೆ ಹಗಲಿರುಳು. ಮತ್ತು ಸುಮಾರು ಅಧಿಕಾರ ಬಂದಾಗ ಕುಮಾರಸ್ವಾಮಿಯವರು ಇವರಿಗೆಲ್ಲ ಏನು ಬೇಕಾದರೂ ಕಾರ್ಯಕರ್ತರಿಗೆ ಮಾಡಬೇಕಾಯ್ತು, ಮಾಡಿದ. ಮುಂದಕ್ಕಾದ್ರೂ ಅವರು ದೇವೇಗೌಡರು ಇವರು ಅದು senior most in Ashokkumar ಅವ್ರಿಗೊಂದೊಳ್ಳೆ ಪದವಿ ಕೊಟ್ಟು ಅಸೆಂಬ್ಲಿ ಎಲೆಕ್ಷನ್ ಕೊಡಲಿ, ಎಮ್ ಎಲ್ ಸಿನೇ ಆಗಲಿ ಕೊಡಲಿ, ಅವ್ರು ಹೆಚ್ಚಿನ ರೀತಿಯಲ್ಲಿ ಅಧಿಕಾರ ಸಿಗಲಿ ಅಂತ ಎಲ್ಲ ಕಾರ್ಯಕರ್ತರು, ಅವರ ಅಭಿಮಾನಿಗಳು ಅವ್ರನ್ನ ಭಗವಂತನಲ್ಲಿ ಕೇಳ್ಕೊತೀವಿ, ಆದಷ್ಟು ಬೇಗ ಸಿಕ್ಕಲಿ ಪಾಪ ಅಂತ. ಇಂಥ ನಿಷ್ಠಾವಂತ ಕಾರ್ಯಕರ್ತರಿಗೆ ಜನತಾದಳದಲ್ಲಿ ಅದೆಲ್ಲ ಕೈ ಬೆರಳು ಎಣಿಸುವಷ್ಟು ಅಂಥ ಕಾರ್ಯಕರ್ತರಲ್ಲಿ ಯಾವ ಪಾರ್ಟಿಗೂ ಹೋಗದೆ ಒಂದೇ ಪಾರ್ಟಿ ದುಡ್ದಂಥ Ashokkumar ಧೀಮಂತ ನಾಯಕರು, ಅವರಿಗೆ ಮುಂದಿನ ಬಾರಿ ಅವರಿಗೆ ಒಳ್ಳೆಯ ಸ್ಥಾನಮಾನ ಕೊಡಲಿ ಅಂತ ಕುಮಾರಸ್ವಾಮಿ ಅವರಿಗೆ ಆಗ್ರಹ ಮಾಡ್ತೀವಿ.
ಸುಬ್ರಹ್ಮಣ್ಯ ನಗರ ವಾರ್ಡ್ನ ಜೆ ಡಿ ಎಸ್ನ ಅಧ್ಯಕ್ಷರು. ಈ ದಿನ ಆರು ಆರು ಎರಡು ಸಾವಿರದ ಇಪ್ಪತ್ತೈದು ಏನು ವಿಶೇಷ ಅಂತಂದರೆ, ನಮ್ಮ ಮಲ್ಲೇಶ್ವರಂ ವಿಧಾನಸಭಾ ಕ್ಷೇತ್ರದ ನೆಚ್ಚುಮೆಚ್ಚಿನ ನಾಯಕರಾದಂಥ ಮಾಜಿ ಪ್ರಧಾನಿಗಳು ದೇವೇಗೌಡರು ಹಾಗೂ ಮಾಜಿ ಮುಖ್ಯಮಂತ್ರಿಗಳಾದ ಕುಮಾರಸ್ವಾಮಿ ಅವ್ರನ್ನ ಬೇಡ್ಕೊಳ್ಳೋದೇನು ಅಂದರೆ, ಸಿ Ashokkumar ಅವ್ರನ್ನ ಎಮ್ ಎಲ್ ಸಿನ ಮಾಡಿ ಏನನ ಮಾಡಿ, ಯಾಕೆಂದರೆ ಇಲ್ಲಿ ಕಾರ್ಯಕರ್ತರು ಗೊತ್ತಿಲ್ಲ, Ashokkumar ಒಬ್ಬರೇ ಎಷ್ಟು ಅಂತ ನೋಡೋಕ್ಕಾಗುತ್ತೆ. ದಯಮಾಡಿ ಅವ್ರಿಗೆ ಯಾವ್ದಾನ ಒಂದು ಪದವಿ ಕೊಟ್ಟು ಇರೋ ಕಾರ್ಯಕರ್ತರನ್ನ ಮಲ್ಲೇಶ್ವರಂ ವಿಧಾನಸಭಾ ಕ್ಷೇತ್ರನ ಉಳಿಸ್ಕೋಬೇಕು, ಹಾಗೆ ಬೆಳೆಸ್ಬೇಕು ಅಂತೇಳಿ ನಮ್ಮ ಜಾತ್ಯತೀತ ಜನತಾದಳ ನಮ್ಮ ಅಧ್ಯಕ್ಷ ರಾಜ್ಯಾಧ್ಯಕ್ಷ ಇರ್ಬೋದು, ಮಾಜಿ ಪ್ರಧಾನಿಗಳು ದೇವೇಗೌಡರಿಗೆ ಮತ್ತೊಮ್ಮೆ ಮಗದೊಮ್ಮೆ ಬೇಡ್ಕೊಳ್ತೀವಿ ಅಂತ ಎಲ್ಲ ಮಲ್ಲೇಶ್ವರ ವಿಧಾನಸಭಾ ಕ್ಷೇತ್ರದ ಕಾರ್ಯಕರ್ತರ ಪರವಾಗಿ ಕೇಳ್ಕೊಳ್ತೀವಿ.
ನಮ್ಮ ಮಲ್ಲೇಶ್ವರಂ ಕ್ಷೇತ್ರದ ವಿಧಾನಸಭಾ ಕ್ಷೇತ್ರದ ಅಶೋಕಣ್ಣವರ ಹುಟ್ಟುಹಬ್ಬ ಇದು. ಹಾಗಾಗಿ ನಾವೆಲ್ಲರೂ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ತಿಳ್ಸಕ್ಕೆ ಬಂದಿದ್ದೀವಿ. ಹೀಗಾಗಿ ಈ ಕ್ಷೇತ್ರದಲ್ಲಿ ತುಂಬ ವಿಭಿನ್ನವಾಗಿ ಅವರು ಕೆಲಸ ಮಾಡಿ ಸುಮಾರು ವರ್ಷಗಳಿಂದ ಈ ಜೆ ಡಿ ಎಸ್ಗೋಸ್ಕರ ಎಲ್ಲ ರೀತಿಯಲ್ಲೂ ತ್ಯಾಗ ಮಾಡಿ ಒಳ್ಳೆ ಸಂಘಟನೆ ಇಟ್ಕೊಂಡು ಇವತ್ತೆಲ್ಲ ಕಾರ್ಯಕರ್ತರು ಬಂದು ಅವರ ಹುಟ್ಟುಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾ ಇದ್ದಾರೆ.
Okay sir, thank you.